Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೀರಿನ ವ್ಯವಸ್ಥೆ ಇಲ್ಲ.
MLA ಅವರೇ, ನೀವು ಸ್ವಲ್ಪ ಮಾಡ್ರಿ ನಮ್ಗೆ ಏರಿಯಾಕ್ಕ. ಶಾಖ ಶಬ್ದದಲ್ಲಿ ಮಾಡಿದ್ರು.
ಏನಮ್ಮ?
ನನ್ನ ಹೆಸರು ಜಯಮ್ಮ.
ಯಾವೂರಮ್ಮ ನಿಮ್ದು?
ನಮ್ದು ಇದೇ ಊರು ಸರ್.
ಯಾವ ಊರು? Manvi. ಯಾವ ಏರಿಯಮ್ಮ?
ಇಂದಿರಾನಗರ.
ಇಂದಿರಾನಗರ. ಏನ್ ಸಮಸ್ಯೆ ಏನಾಗಿದಮ್ಮ?
ಸಮಸ್ಯೆ ಏನಿಲ್ಲ ಸರ್, ಅದು ಗಲೀಜು ಹಾಕತ್ತದ, ಎಲ್ಲ ತೆಗಿಸ್ಬಿಡ್ಬೇಕು. ನಾವು ಕಟ್ಟಬೇಡ ಅಂದ್ರೂ ಕಟ್ಟ್ಯಾರ ಅವರು. ಎಲ್ಲ ಸಣ್ಣ ಹುಡುಗರು ದೊಡ್ಡವರು ಎಲ್ಲಾರು ಇದಾರ. ಅದು ನೀರ್ ಮಳೆ ಬಂದ್ರಗಿನ ಮೊಣಕಾಲ್ ತನ ನೀರ್ ನಿಂದ್ರ.
ಯಾವುದು?
ಇದು ಸೆಪ್ಟಿಕ್ ಟ್ಯಾಂಕ್ ಇದೆಲ್ಲ ಜಲ ಐತೆ ಸರ್, ಇಲ್ಲಿ ಜಲ್ ಕ್ವಾರ್ಟರ್ಸ್ ಬಗಲಾಗ. ಈ ನೀರೆಲ್ಲ ಬಂದ್ ನಿಂತ ಅದ್ರ ಮ್ಯಾಗ ಬಂಡೆ ಹೊಡೆದೋದ್ರು ಬಂಡೆ ಹಾಕಂಗಿಲ್ಲ. ಮೊನ್ನೆ ಆತ ಮೈ ಬಣ್ಣ ರೊಕ್ಕ ಕೊಟ್ಟು ಹಾಕ್ಸನ್ರ ಅದು ಬಂಡೆ. ಅಷ್ಟು ಒಳಗ ಇಬ್ರು ಮನುಷ್ಯರ ಹತ್ರ ಒಳಗೈತೆ ಸರ್ ಅದು. ಬಿದ್ರುನು ಹುಡುಗರಾಲಿ ದೊಡ್ಡವರಾಲಿ ಇದ್ರಾಗ ಸ್ಲಮ್ ಏರಿಯಾ ಸರ್, ಎಲ್ಲ ಕುಡುಕರು ಎಲ್ಲಾರು ಬರ್ತಾರ. ರಾತ್ರಿ ಹೋಗ್ಬೇಕು ಅವ್ರು. ಸತ್ರುನು ಯಾರ್ ಜವಾಬ್ದಾರಿ ತಗೊಂಬಂಗಿಲ್ಲ, ಯಾರಿಗೆ ಹೇಳಿದ್ರು ಏನ್ ಕೇಳಲ್ಲ ಸರ್.
ಅಲ್ಲ, ಇದೇನು
ಅದು ತೆಗಿಸ್ಬಿಡ್ಬೇಕು ಸರ್, ಹೊಡೆದ್ ಬಿಡ್ಬೇಕು ಅದು. ಅದು ಬೇಡ ಬೇಡ, ನಮ್ಮ ಏರಿಯಾದಾಗ ಬೇಡ ಬೇಡ. ಇಲ್ಲಿ ಏನೇನ್ ಅಂಗನವಾಡಿ ಸಾಲಿ ಜಾಗ ಇರ್ಲಾರ್ದವ್ರಿಗೆ ಕೊಡ್ಲಿ ಸರ್, ಅದು ಬೇಡ. ಜಾಗ ಇರ್ಲಾರ್ದವ್ರಿಗೆ ಅಂಗನವಾಡಿ ಸಾಲಿಗೆ ಅದಕ್ಕೆ ಏನಾನ ಮಾಡ್ಲಿ. ಈ ಬಾತ್ರೂಮ್ ಇರಬಾರ್ದು ಇಲ್ಲಿ.
ಯಾಕ, ಏನ್ ಸಮಸ್ಯೆ?
ಸಮಸ್ಯೆ ಏನ್ ಸರ್, ವಾಸನ.
ವಾಸನೆ, ಯಾರ್ ತೊಳೋರಿಲ್ಲ, ಬಳೋರಿಲ್ಲ, ಅದಕ್ಕ ಬಾಕ್ಲಿ ಇಲ್ಲ, ಏನೂ ಇಲ್ಲ.
ಎಲ್ಲ ಕಿಟಕಿ ಬಾಗ್ಲಿ ಎಲ್ಲ ಕಿತ್ಕೊಂಡ್ ಹೋಗ್ಯಾರ ಸರ್, ಯಾರ್ ಕಿತ್ಕೊಂಡ್ ಹೋಗ್ಯಾರ ನಮಗ್ ಗೊತ್ತಿಲ್ಲ.
ಕಿಟಕಿ ಇಲ್ಲ.
ಅಲ್ಲಮ್ಮ, ಈ ರೀತಿ ಸಮಸ್ಯೆ ಅನಾಹುತ ಆಗಿ ಮಕ್ಕಳು ಮರಿಗಳು ಯಾರಾದ್ರೂ ಬಿದ್ದು ಸತ್ರ ಇದಕ್ಕೆಲ್ಲ ಯಾರು ಹೊಣೆ?
ಅವರೇ ಹೊಣೆ ಸರ್, ಅವರೇ ಹೊಣೆ ಈಗ, ಅವರೇ ಹೊಣೆ. ಅವರೇ ಹೊಣೆ ಸರ್. ಅದು ದಾರಿ ಬೇಸಿಲ್ಲ, ಬಂಡೆ ಗಿಂಡೆ ಎಲ್ಲ ಹಂಗೆ ಬರ್ತಾರ ಕುಡುಕರು. ನಮ್ಮ ಮನ್ಯಾಗ ಗಂಡ್ರು ಕುಡುಕರ ಇದಾರ. ಅದು ಬಿದ್ರೆ ಎದ್ರೆ ಯಾರ್ ತೋರ್ಸ್ಬೇಕು, ಯಾರ್ ಇದ್ ಮಾಡ್ಬೇಕು? ನಾವ್ 200 ರೂಪಾಯಿ ಕೂಲಿ ದುಡ್ಕೊಂಡ್ ತಿಂಬೋರು, ಏನ್ ಮಾಡ್ಬೇಕು? ಇವೆಲ್ಲ ಜರ ಬಂದ್ರ 10,000 15,000 ದವಾಖಾನಿಗೆ ಇಟ್ರೆ ನಾವ್ ಏನ್ ತಿನ್ಬೇಕು? ಕಟ್ಬೇಡ ಅಂದ್ರೂ ಇಲ್ಲಿ ಕಟ್ಟ್ಯಾರ ಅದು ಓಣ್ಯಾಗ.
ಅಲ್ಲಮ್ಮ, ಈ ರೀತಿ ದುರ್ನಾತದ ಮೇಲೆ ಸರ್ಕಾರ ಏನ್ ಮಾಡ್ತದ?
ಸರ್ಕಾರ ಏನ್ ಮಾಡಂಗಿಲ್ಲ ಸರ್. ಬರ್ತದ, ನೋಡ್ತದ, ಓದ್ತದ, ಓಟ್ ಹಾಕ ಕಾಲಕ್ಕಷ್ಟೇ ಬರ್ತಾರ.
ಅಲ್ಲ, ನಿಮ್ ಕಷ್ಟ ಕೇಳೋರು ಯಾರಿಲ್ಲ?
ಯಾರಿಲ್ಲ. ಇಲ್ಲ, ಮೊರಮ ನೀರ್ ನಿಂತಾಗ ಮೊಣಕಾಲ್ ಹತ್ರ ನೀರ್ ನಿಂತಾಗ ಸರ್ ಬರ್ರಿ ಬರ್ರಿ ಅಂತ ಅವ್ರ ಮನೆ ಸುತ್ತ ತಿರುಗಿ ಟ್ರಿಪ್ ಮೊರಮ್ ಹಾಕಿದ್ರು ಹೋದ್ರು ಅಷ್ಟೇ, ಏನು ಮಾಡಿಲ್ಲ ಇಲ್ಲಿ.
ಅಂದ್ರೆ ನಿಮ್ ಕಷ್ಟ ಕೇಳೋರು ಯಾರಿಲ್ಲ?
ಯಾರಿಲ್ಲ.
ಇಂದಿರಾನಗರ ಸರ್.
ಇಂದಿರಾನಗರ.
ಹಾ ಸರ್.
ಸರ್, ಸಮಸ್ಯೆ ಏನಾಗಿದೆ?
ಸಮಸ್ಯೆ ಇಲ್ಲಿ ಬಾತ್ರೂಮ್ ಕಟ್ಟಬಾರ್ದು ಅಂದ್ರೂ ಬಹಳಷ್ಟು ಕಟ್ಟಿಬಿಟ್ಟಾರ್ರಿ, ಗೊಬ್ಬು ವಾಸಿನ ಆಗ್ಯದ ಸರ್. ಇದ್ರಲಿಂದ ಯಾವ ಹುಡುಗರು, ಸಣ್ಣ ಹುಡುಗರು, ದೊಡ್ಡ ಹುಡುಗರು ಬೇನಾನ ರಾತ್ರಿ ಹೊತ್ತು ಬಿದ್ರೆ ಇದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಸರ್. ಇದು ಏನಾಗ್ಯದ ಸರ್, ಬಾತ್ರೂಮ್ ಕಟ್ಟಬಾರ್ದು ಅಂದ್ರೂ ಕಟ್ಟಿಬಿಟ್ಟಾರ ಸರ್. ಕಟ್ಟಿ ಅದ್ರಲ್ಲಿಂದ ಬಿಲ್ಲು ತಿಂದಾರ ಸರ್, ಶಾಖ ತಿಂದಾನ, ಚಂದ್ರು ತಿಂದಾನ. ಅದು ಹೇಳ್ದಂಗೆಲ್ಲ ನಮ್ಮ ಮನ್ತನಕ್ಕೆ ಹೋಗೋ ತನಕ ಏನಂತಂದ್ರೆ ಆಯ್ತು ಆಯ್ತು ಈಗ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ, ಬರೋದಿಲ್ಲ ಒಬ್ಬರು. ಮುನ್ಸಿಪಾಲ್ಟಿ ಅವ್ರು ಬರ್ತಾರೆ, ಅರ್ಧ ಮುರ್ಧ ಕಸ ತುಂಬ್ಕೊಂತಾರೆ ಹೋಗ್ತಾರ. ಅದ್ರಲ್ಲಿಂದ ಯಾರು ಏನು ಒಂದ್ ಹೇಳಕ ಸತ್ರ ಅದಕ್ಕೆ ನೋಡೋರಿಲ್ಲ, ಕೇಳೋರಿಲ್ಲ. ಸತ್ತ ಮ್ಯಾಗ ಬರೋ ಜನ ಇದ್ರಿ ಕಾಂಗ್ರೆಸ್ನವ್ರು ಎಲ್ಲ. ನಾವೆಲ್ಲ ಏನು ಮಾಡಿದ್ರೆ ಯಾವಾಗ ಓಟ್ ಬರ್ತಾರ, ಓಟ್ ಕೇಳ್ತಾರ, ಹಾಕ್ಯಂತ ಹೋಗ್ತಾರ, ದುಡ್ಡು ಕೊಡ್ತಂತಾರ, ಯಾವ್ದು ಕೊಡೋದಿಲ್ಲ ಸರ್. ಇದು ಲಾಟ್ರಿ ರೂಮ್ ನಮಗೆ ಇರಬಾರ್ದು ಸರ್, ಗೊಬ್ಬು ವಾಸನೆ ಆಗ್ಯದ. ಇದ್ರಲ್ಲಿಂದ ಸತ್ರ ಯಾರೋ ಒಬ್ರು ಸತ್ತಪ್ಪ ಅಂದ್ರೆ ಕ್ಷಮ, ಅದಕ್ಕೆ ಯಾರು ಕಾರಣ ಸರ್? ಯಾರು ಕಾರಣ ಇಲ್ಲ ಸರ್. ಬರೋದಿಲ್ಲ, ಹೋಗೋದಿಲ್ಲ, ಏನಿಲ್ಲ. ಬಹಳ ಇಬ್ಬಂದಿಗೆ ಆಯ್ತು ಸರ್. ಅಡ್ಡ ದುಡ್ಡು ಅನ್ನ ಚಲತ್ತಾರ, ಇಲ್ಲಿ ಹೊರಗಡೆ ಕುಂದಿರ್ಬೇಕಾದ್ರೆ ಬಹಳ ತ್ರಾಸ ಆಗ್ಬಿಟ್ಟದ ಸರ್ ನಮ್ಗೆ. ಗೊಬ್ಬು ವಾಸಿನ.
ಹಿಂಗಾದ್ರೆ ಇದಕ್ಕೆಲ್ಲ ಕಾರಣ ಯಾರು ಸರ್ ಇದು?
ಇದಕ್ಕೆ ಯಾರು ಹೆಂಗ ಸರ್, ಏನ್ ಮಾಡ್ತೀರಿ? ಸಬ್ಜೆಲಿ ಶಾಖ ಇವ್ರಿಬ್ರು ದುಡ್ಡು ತಿಂದು ಬಿಟ್ಟಾರೆ. ಯಾರಿಗೆ ಬೇಕು ಅವ್ರು ಪತ್ರಿಕೆಟ್ಟವ್ರಿಗೆ, ಅವರಿಗೆ ಬಂದವ್ರಿಗೆ ಏನ್ ಮಾಡ್ತಾರೆ, ಅವರಿಗೆ ರೊಕ್ಕ ತುಂಬಿ ಇವ್ರಿಗೆ ರೊಕ್ಕ ತುಂಬಿ ಏ ಆಯ್ತು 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 ಅಂತ ಬರೀ ಹಿಂದಕ್ಕೆ ಹಾಕಾಕತ್ತಾರ ಸರ್. ಏನ್ ಇದ್ರ ಬಗ್ಗೆ ಶ್ರಮ ತಗೋಲ್ರಿ ಸರ್. ಇಲ್ಲಿಗೆ ಏನಿಲ್ಲ ಅಂದ್ರೆ 8 ಸಲ ಹೋಗಿ ಬಂದಿನಿ ಸರ್ ನಾನು ಶಾಖನ್ ಮನೆಗೆ. ಆಯ್ತು ಈಗ ಕಳಿಸ್ತೀನಿ ಈಗ ಕಳಿಸ್ತೀನಿ ಈಗ ಕಳಿಸ್ತೀನಿ ಅಂತಂದ್ರೆ ಕಳ್ಸೇವಲ್ಲ ರೀ. ಅರ್ಧ ಮುರ್ಧ ಇದು ಮಾಡಿ ಗೊಬ್ಬಾಸನ 10 ನಿಮಿಷ ಬಂದು ಇಲ್ಲಿ ಕುಂತು ನೋಡಂದ್ರೆ ಬರೇವಲ್ಲ ರೀ. ಆಯ್ತು ಈಗ ಬಂದೆ ಈಗ ಬಂದೆ ಅಂತಂದ್ರೆ ಶಾಖ ಕೇಳಿದ್ರಿ ಅಂದ್ರೆ ಏ ಚಂದ್ರು ಚಂದ್ರ ಹೇಳ್ತಾನ ಅಂತಾನ. ಚಂದ್ರ ಹೋಗಿ ಕೇಳಿದ್ರೆ ಏನಂತಾರೆ, ಶಾಖನ್ ಮಾತು ಹೇಳ್ತಾರೆ. ತಾವ್ ಹಿಂಗ ಗೇಮ್ ಮಾಡ್ತಾರೆ, ಅಡ್ಡ ದುಡ್ಡು ರೊಕ್ಕ ತಗೊಂಡ್ ತಿಂದು ಬಿಟ್ಟಾರೆ. ಆ ಬೆಳಗಿನ ಪೇಟೆ ಜನದವ್ರಿಗೆ ಅವ್ರಿಗೆ ಸ್ವಲ್ಪ ದುಡ್ಡು ತಿಂದು ಬಿಟ್ಟಾರೆ, ಅವ್ರಿಗೆ ಕಂಪೌಂಡರ್ ಕಟ್ಟಿ ಬಿಟ್ಟಾರೆ. ನಮ್ಗೆ ಇಲ್ಲಿ ಗೊಬ್ಬಾಸನ ಮಾಡ್ಲಾಕಚ್ಚಾರ. ಇದಕ್ಕೆ ಏನ್ ಕಾರಣ ಸರ್? ನಾಳೆ ಏನೋ ಒಬ್ಬ ಹುಡುಗ ಆಗಲಿ ದೊಡ್ಡವರಾಗಲಿ ಸಣ್ಣವರ ಸತ್ನಪ್ಪ ಅನ್ನೋದ್ ಕಾರಣ ಯಾರು ಸರ್? ಇದು ಶಾಖ ಚಂದ್ರನೇ ನೋಡಿ ಸರ್. ಇದ್ರ ಏನ್ ನಮಗೇನಾದ ಇದು ಇರಬಾರ್ದು ಸರ್, ಇದು ವಾಸನ.
ನಮ್ಮ ಹೆಸರು ಮೊಹಮ್ಮದ್ ಸಾದಿಕ್.
ಹೌದು, ಯಾವ ಸರ್ ನಿಮ್ದು?
Manvi ಸರ್.
ಹೌದು, ಎಷ್ಟನೇ ವಾರ್ಡ್ ಸರ್?
8ನೇ ವಾರ್ಡ್ ಸರ್.
ಹೌದು, ಏನ್ ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಸರ್, ನಮ್ಗೆ ಇಲ್ಲಿ ಲ್ಯಾಟ್ರಿನ್ ರೂಮ್ ಮಾಡ್ಯಾರ ಸರ್. ಸೆಪ್ಟಿಕ್ ಟ್ಯಾಂಕ್ 10 ಫೀಟ್ ನೀರ್ ಐತೆ ಸರ್. ಲ್ಯಾಟ್ರಿನ್ ಯಾರು ಕ್ಲೀನ್ ಇಲ್ಲ ಸರ್. ಎಲ್ಲ ವಾಸನೆ ಸರ್, ರೋಗಗಳು ಬರಾಕತ್ತಾವ ಸರ್. ಮೊನ್ನೆ ನಮ್ಮ ಅಮ್ಮಗ್ ಆರಾಮ್ ಇದ್ದಿಲ್ಲ, ಟೈಫಾಯ್ಡ್ ಮಲೇರಿಯಾ ಎಲ್ಲ ಅಟ್ಯಾಕ್ ಆಗಿದ್ದು 15 ದಿನ ಆರಾಮ್ ಅನಾರೋಗ್ಯದಿಂದ ಬಿದ್ದಿದ್ರು ಸರ್ ಅವರು. ಇಲ್ಲಿ ಯಾರು ವ್ಯವಸ್ಥೆ ಮಾಡೋರು ಇಲ್ಲ ಸರ್. ಹಂಪ ಸಾವ್ಕಾರ ಏನ ವಿಧಾನಸೌಧದಾಗ ಇರ್ತಾರ, ಅವ್ರೇನ ಬೋಸರಾಜರು ವಿಧಾನಸೌಧದಾಗ ಇರ್ತಾರ. ನಮ್ಮ ವ್ಯವಸ್ಥೆ ಹೆಂಗ? ನಾವು ಓಟ್ ಹಾಕಿವಿ, ನಮ್ಮ ಹಕ್ಕೈತೆ ಕೇಳೋದು, ನಾವು ಕೇಳ್ತೀವಿ, ನಮ್ಮ ವ್ಯವಸ್ಥೆ ಮಾಡಿಕೊಡ್ರಿ. ಇಲ್ಲಿ ಸಣ್ಣ ಸಣ್ಣ ಹುಡುಗರು ಇದಾರ, ಬಿದ್ರೆ ಯಾರು ಇದು ಮಾಡ್ತಾರ್ರಿ? ನಮ್ಗೆ ಇಲ್ಲಿ ನಮ್ಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕು, ಇವೆಲ್ಲ ಒಡೆದ್ ಬಿಡ್ಬೇಕ್ರಿ. ಅದ್ರಲ್ಲಿಂದ ನಮ್ಗೆ ಏನ್ ಲಾಭ ಇಲ್ಲ ರೀ.
ಈಗ ಅಲ್ಲ ರೀ, ಈಗ ಯಾಕಂತಂದ್ರೆ ಇಷ್ಟೊಂದು ಗಲೀಜಿದೆ ಅಂದ್ಮೇಲೆ ಏನ್ ಸರ್ ಇದು? ಜನರು ಸತ್ರು ಕೂಡ ಖುಷಿನಾ ಸರ್ಕಾರಕ್ಕ?
ಏನೈತೆ ಸರ್, ಅವ್ರಿಗೆ ಗೊತ್ತಿಲ್ಲ ಸರ್. ಅವ್ರೇನು ಇದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬಲ್ರು ಸರ್. ಎಷ್ಟು ಸಲ ಹೇಳಿದ್ರು ಅವ್ರು ಸಬ್ಜಲಿ ಶಾಖ ಎಷ್ಟು ಸಲ ಫೋನ್ ಮಾಡಿದ್ರೆ ಚಂದ್ರು ಅಂತಾರ, ಚಂದ್ರು ಅಂದ್ರೆ ಸಬ್ಜಲಿಗೆ ಅಂತಾರ. ಓಟ್ ಕೇಳಾಕ ಬರ್ತಾರ, ಓಟ್ ಕೇಳಾಕ ಬರ್ತಾರ್ರಿ. ಓಟ್ ಅವ್ರಿಗೆ ಹಾಕ್ಬೇಕ್ರಿ. ನಾವು ಕಾಂಗ್ರೆಸ್ ಯಾವತ್ತು ಸಪೋರ್ಟ್ ಮಾಡಿವಿ ಸರ್. ಇವ್ರು ಇಷ್ಟು ಮಾಡಿಲ್ಲ ಅಂದ್ರೆ ನಮ್ಗೆ ಲಾಭ ಏನ್ ಸರ್ ಅವ್ರು?
ಯಾರು?
ಇದು ಚಂದ್ರನವ್ರು ಸರ್. ಚಂದ್ರು ಶಾಖ ಇಷ್ಟು ಮಂದಿಗೆ ನಮ್ಗೆ ಅನಾರೋಗ್ಯದಿಂದ ಬಿದ್ರಿ ಅವ್ರು ಆರಾಮ್ ಇತ್ಕೊಂಡ್ ಕುಂದ್ರೆ ಹೆಂಗ್ರಿ? ನಾವ್ ಎಲ್ಲಿ ಹೋಗ್ಬೇಕು ಸರ್?
ಅಲ್ಲ ಸರ್, ಈಗ ಈ ರೀತಿಯಾಗಿ ದುರ್ನಾತ ಇದೆ, ನಿಮ್ ಪರಿಸ್ಥಿತಿ ಹೆಂಗ್ರಿ? ಈಗ ಏನಾದ್ರು ಅನಾಹುತ ಆಗಿ ಮಕ್ಕಳು ಮರಿಗಳು ಸತ್ರ ಯಾರು ಸರ್ ಹೊಣೆ ಇದಕ್ಕೆಲ್ಲ?
ಹೊಣೆ ಅವರು ಇವರೇ ಸರ್, ಬೋಸರಾಜ್ ಅವರು. ಬೋಸರಾಜ್ ಅವ್ರು ಹಂಪಾಯ ಸಾವ್ಕಾರನವ್ರು ಏನ್ ಮಾಡಾಕತ್ತಾರೆ ಏನಿಲ್ಲ ಗೊತ್ತಾಗವಲ್ದು. ಅವರು ಈಗ ಅವ್ರು ಐದಾರ ಅವರು ಈಗ ಮಿನಿಸ್ಟರ್ MLA ಆಗ್ಯಾರ್ರಿ ಅವರು. ಅವ್ರ ಪೋಸ್ಟ್ನಾಗಿದ್ರೆ ಅವ್ರು ಏನನ್ನ ಮಾಡ್ಬೇಕ್ರಿ ಅವರು. ಇಷ್ಟು ಎಲ್ಲ ಆದಿದ್ರೆ ಅವ್ರು ಅನಾಹುತ ಏನನ್ನ ಆದ್ರೆ ಯಾರ್ರಿ ಅದ್ರ ಬಗ್ಗೆ ಕಾರಣ? ಚಂದ್ರು ಹೇಳಿದ್ರೆ ಅವ್ರು ಸಬ್ಜಲಿ ಅಂತಾರ, ಸಬ್ಜಲಿ ಅಂದ್ರೆ ಇವರು ಚಂದ್ರುಗೆ ಅಂತಾರ್ರಿ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.